Friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಡಿ. ಪೂರ್ತಿಯಾಗಿ ನೋಡಿ ನನ್ನ ವಿಡಿಯೋನ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು Chotu ಸ್ಕೂಲ್ಗೆ ಹೋದ, Tejuಗೆ ಇವತ್ತು ಸ್ಕೂಲ್ ಇರಲಿಲ್ಲ. ಇವತ್ತು ಫಸ್ಟು ಅಡುಗೆ ತಿಂಡಿ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಕಸ ಒಂದು ಗುಡಿಸಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಇವತ್ತು ತಿಂಡಿ ಬಂದು ಮೆಂತ್ಯ ಭಾತ್ ಮಾಡಿದ್ದೆ, ಹಾಗೆ ಊಟಕ್ಕೆ ರಸಮ್ ಮಾಡಿದ್ದೀನಿ. ಇಲ್ಲಿ ಲಾಂಗ್ ಬೀನ್ಸ್ ಅಂತ ಬರುತ್ತಲ್ಲ, ಇಂಗ್ಲೀಷಲ್ಲಿ ಲಾಂಗ್ ಬೀನ್ಸ್ ಅಂತಾರೆ, ಕನ್ನಡದಲ್ಲಿ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ ನನಗೆ. ಅದರದ್ದು ಸ್ವಲ್ಪ ಲಾಂಗ್ ಬೀನ್ಸ್ ಇತ್ತು, ವೇಸ್ಟ್ ಆಗಿಬಿಡುತ್ತೆ ಇನ್ನು ಅಂತ ಅಂದ್ಬಿಟ್ಟು ನಾನು ಅದ್ರದ್ದು ಪಲ್ಯ ಮಾಡಿದೆ. ಸ್ಟೌವ್ ಅಂತೂ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ ನೋಡಿ, ಎಷ್ಟು ಗಲೀಜಾಗಿದೆ. ಇನ್ನೂ ನಾನು ಅದನ್ನು ಕ್ಲೀನ್ ಮಾಡಿಕೊಂಡು ಸುಮಾರು ಒಂದು ನಾಲ್ಕೈದು ದಿನ ಆಗಿರ್ಬೋದು. ನಿಮಗೆ ಗೊತ್ತು ನಾನು ಹೆಂಗೆ ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತ. ಅಷ್ಟು ನಿನ್ನೆ ಸಂಜೆ ತುಪ್ಪ ಎಲ್ಲ ಚೆಲ್ಬಿಟ್ಟು ಚೆಲ್ಬಿಟ್ಟೆ ನಾನು. ಯಾವತ್ತೂ ಮಿಸ್ ಮಾಡ್ಕೊಳಲ್ಲ, ಕೈ ಯಾವತ್ತೂ ಜಾರಲ್ಲ, ಆದರೆ ತುಪ್ಪ ಚೆಲ್ಲೋಯ್ತು ನನ್ನ ಬಟ್ಟೆ ಮೇಲೆ ಅಲ್ಲೆಲ್ಲ. ಅದೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ನಮ್ಮ Tejuಗೆ ರಜೆ ಇರೋದ್ರಿಂದ ಸ್ವಲ್ಪ ಓದ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೆ. ಅವನ್ನ ಮಂಚದ ಮೇಲೆ ಕುಂಡಿಸಿ ಕೆಳಗಡೆ ಇರೋದನ್ನೆಲ್ಲ ಟೇಬಲ್ ಮೇಲೆ ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ ನಾನು ನೆಲ ಒರ್ಸೋಕ್ಕೆ ಅಂತ ಅಂದ್ಬಿಟ್ಟು. ಅಷ್ಟರೊಳಗೆ ತಿಂಡಿ ತಿಂದ್ಬಿಟ್ಟು ನಾನು ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ತಿಂಡಿಗೆ ಹಾಕ್ಕೊಂಡೆ. ಇಷ್ಟು ಸೈಡ್ಸ್ ಇರಬೇಕು ನನಗೆ ಯಾವಾಗ್ಲೂ. ನನ್ನ ಕೆಲಸ ಎಲ್ಲ ಮುಗೀತು, ಒಂದು ಗಂಟೆಗೆ ನನ್ನ ಕೆಲಸ ಮುಗೀತು. ನಮ್ಮ ಪತಿಯವ್ರಿಗೆ ನಾವು ಊಟಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಪತಿಯವರಿದ್ದರು, ನಮ್ಮ Teju ಇದ್ದ ಮನೇಲಿ. ನಮ್ಮ Teju ಇದ್ಬಿಟ್ರೆ ಟೈಮ್ ಟೈಮ್ಗೆ ನಾನು ಅಡುಗೆ ತಿಂಡಿ ದಿನ ಮಾಡೇ ಮಾಡ್ತೀನಿ ಟೈಮ್ ಟೈಮ್ಗೆ. ಅದರಲ್ಲೂ ನಮ್ಮ Teju ಮನೇಲಿದ್ದರೆ ಅವ್ನು ಸ್ವಲ್ಪ ಬೇಗನೆ ಅವನು ಊಟ ಆಗಲಿ ತಿಂಡಿ ಆಗಲಿ ಬೇಗನೆ ಕೇಳ್ತಾನೆ. ಅದಕ್ಕೆ ನಾನು ಪೂಜೆ ಮಾಡೋಕ್ಕೂ ಮುಂಚೆನೇ ಅನ್ನಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಆಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಒಂದು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡೋಣ, ಆಮೇಲೆ ಮಾಡೋಂಗಿಲ್ವಲ್ಲ ಮಧ್ಯಾಹ್ನ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೆ. ಇವತ್ತು ನಾನು ತಲೆಗೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಸೋಮವಾರ, ಯಾವಾಗಲೂ ನಾನು ರೆಗ್ಯುಲರಾಗಿ ಮಂಡೇ ಶ ಫ್ರೈಡೇ ಅಲ್ಲ ಮಂಡೇ ಮತ್ತು ಗುರುವಾರ ನಾನು ತಲೆಗೆ ಸ್ನಾನ ಮಾಡೇ ಮಾಡ್ತೀನಿ. ಇವತ್ತು ಮಿಸ್ ಆಗೋಯ್ತು, ಯಾಕೆಂದರೆ ನಾನು ಸ್ವಲ್ಪ ಹೇಳಿದ್ನಲ್ಲ ತುಪ್ಪ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಸ್ಟೌವೆಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಸಿಕ್ಕಾಪಟ್ಟೆ ಸಾಕಾಯಿತು. ತಲೆಗೆ ಸ್ನಾನ ಮಾಡಿಬಿಟ್ರೆ ಅಂತೂ ನನಗೆ ಮಲಗಿಬಿಡ್ಬೇಕು. ನನಗೆ ಒಂದು ಸ್ವಲ್ಪ ನನಗೆ ಸ್ವಲ್ಪ ಹೊತ್ತು ತಲೆಗೆ ಸ್ನಾನ ಮಾಡಿದ ತಕ್ಷಣ ನಾನು ಮಲಗಿಬಿಟ್ರೇ, ಇಲ್ಲಾಂದರೆ ಕಣ್ಣೇ ಬಿಡೋಕ್ಕಾಗಲ್ಲ, ಅಷ್ಟು ನನಗೆ ಸ್ಟ್ರೈನ್ ಆಗ್ತಾಯಿರುತ್ತೆ. ಬಿಸಿ ಬಿಸಿ ನೀರು ಉಯ್ಕೊಂಡಿರ್ತೀನಲ್ವ ತಲೆಗೆ, ಅದಕ್ಕೋಸ್ಕರ. ಅದಕ್ಕೆ ನಾನೇನು ಮಾಡಿದೆ, ಇವತ್ತು ತಲೆಗೆ ಸ್ನಾನ ಮಾಡೋದು ಬೇಡ, ನಾಳೆ ಮಾಡೋಣ ಅಂದ್ಕೊಂಡು ಇವತ್ತು ಬರೀ ಪೂಜೆ ಮಾಡಿದೆ. ನನಗೆ ಈ ಥರ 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 ಹೂವು ಇಕ್ಕಿ ಪೂಜೆ ಈ ಥರ ನೀಟಾಗಿ ತೊಳೆದು ಪೂಜೆ ಮಾಡಿದ್ರೆ ನಂಗೆ ಸಖತ್ತು ಖುಷಿ, ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ನನಗೆ ನೋಡೋಕ್ಕೆ ಖುಷಿಯಾಗುತ್ತೆ ಕಲರ್ ಕಲರಾಗಿ ಹೂವು ಕಾಣಿಸೋದ್ರಿಂದ. ನನಗೆ ಥರ ಥರ ಹೂವು ಇರಬೇಕು ಯಾವಾಗಲೂ. ಆಮೇಲೆ ಪೂಜೆ ಮಾಡಾದ್ಮೇಲೆ ಇಬ್ರಿಗೂ ಊಟ ಹಾಕ್ಕೊಟ್ಟೆ. ನಮ್ಮ ಪತಿಯವರು ನನಗೆ ಅನ್ನ ರ ಅನ್ನನೂ ಮತ್ತು ರಸಮ್ ರಸಮ್ ಹಾಕು ಸಾಕು ನನಗೆ, ಅನ್ನ ರಸಮ್ ಆದರೆ ಸಾಕು ನನಗೆ ಅಂದರು. ನಮ್ಮ ತೇಜುಗೆ ಅವನಿಗೆ ಪಲಾವ್ ಥರ ಯಾವುದಾದ್ರು ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಖುಷಿ. ಅವನು ಇಲ್ಲಮ್ಮ ನಂಗೆ ಮೆಂತ್ಯ ಬಾತೆ ತಿಂತೀನಿ ಅಂದ. ನಮ್ಮ Teju ಮನೇಲಿ ಇದ್ಬಿಟ್ರೆ ಅಂತೂ ಕುರುಕಲು ತಿಂಡಿ ತಿನ್ನೋದು ಜಾಸ್ತಿ. ಕುರುಕಲು ತಿಂಡಿ ಅಂದರೆ ಗೊತ್ತಿರುತ್ತಲ್ಲ ನಿಮಗೆ, ಮಿಕ್ಸರು ಅಥವಾ ಬೆಣ್ಣೆ ಮುರುಕು, ಕೋಡ್ಬಳೆ. ಎಲ್ಲರೂ ಊಟ ಆದಮೇಲೆ ಅಟ್ಲೀಸ್ಟ್ ಒಂದು ಬಾಳೆಹಣ್ಣು ತಿಂತಾರೆ, ಅದು ಒಂದು ಇಪ್ಪತ್ತು ನಿಮಿಷ ಆದಮೇಲೆ. ನಮ್ಮ Teju ಹಂಗಲ್ಲ, ಊಟ ಮಾಡಿದ ತಕ್ಷಣ ಏನಿದೆ ತಿನ್ನೋದಕ್ಕೆ ಅಂತ ಹುಡುಕ್ಕೊಂಡು ಹೋಗ್ತಾನೆ. ಅವನು ಮನೇಲಿ ರಜೆ ಇತ್ತು ಅಂದರೆ ಅಡುಗೆ ಮನೆ ರೂಮು, ಅಡುಗೆ ಮನೆ ರೂಮು ಓಡಾಡ್ತಾ ಇರ್ತಾನೆ ತಿನ್ಕೊಂಡು.
ನಮ್ಮ ಚೋಟನ ಸ್ಕೂಲಿಂದ ಕರ್ಕೊಂಡು ಬಂದೆ.
ಆಮೇಲೆ ನಮ್ಮ
ಕರ್ಕೊಂಡು ಬರಬೇಕಾದ್ರೆ ಅವ್ರ ಮ್ಯಾಮು ಅವ್ನ ಸ್ಕೂಲ್ ಡೇಗೆ ಡ್ರೆಸ್ ಕೊಟ್ಟಿದ್ದಾರೆ. ಅವ್ನ ಸ್ಕೂಲ್ ಡೇ ಯಾವತ್ತು ಅಂದರೆ ಈ ಫಿಫ್ತ್ ಅಲ್ಲ ಸಿಕ್ಸ್ತು ಅವನದು ಸ್ಕೂಲ್ ಡೇ. ಅದಕ್ಕೆ ಡ್ರೆಸ್ ಕೊಟ್ಟಿದ್ದಾರೆ. ಒಂದ್ಸರಿ ಯಾಕೆ ನೋಡ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಏನಾದರೂ ಟೈಟು ಅಥವಾ ಲೂಸು ಇದ್ದರೆ ಮುಂಚೆನೇ ಹೇಳ್ಬೋದಲ್ಲ ಅಂತ ಅಂದ್ಬಿಟ್ಟು. ಚೋಟು ಅಲ್ಲೇರು ಅಲ್ಲೇರು ಒಂದು ನಿಮಿಷ ಕರಿತೀನಿ. ಹ್ಞೂ ನೋಡಿ, ಇದೇ ನಮ್ಮ ಚೋಟುದು ಸ್ಕೂಲ್ ಡೇ ಡ್ರೆಸ್ಸು. ಅವ್ನು ಸರಿಗೆ ನೀನು ನಾನು ಇನ್ನೂ ಏನೂ ಹಾಕಿಲ್ಲ, ಸುಮ್ಮನೆ ನೋಡೋಣ ಅಂತ ಹಾಕಿದ್ದೀನಿ. ಕರೆಕ್ಟ್ ಫಿಟ್ಟಿಂಗ್ ಇದೆ, ಚೆನ್ನಾಗಿ ಕಾಣಿಸ್ತಿದ್ದಾನೆ. ಚೋಟು ಇಲ್ಲಿ ಬಾರ್ ಮಗನೇ, ಇಲ್ಲಿ ಬಾ ಪುಟಿ, ಬಾರವ ಇಲ್ಲಿ. ಅವ್ನು ಕನ್ನಡಿಲಿ ನೋಡ್ಕೊಂಡು ಹೋಗ್ಬೋದು ಅವನು. ಬಾ ಬೇಗ. Correct fitting, correct size, correct fitting ತಂದಿದ್ದಾರೆ. ಅವನಿರೋ ಹೈಟ್ಗೆ, ಅವನಿರೋ ಸಣ್ಣಕ್ಕೆ ಬಿಡು. ಏಕಂತಿದ್ದಾನೆ ನಮ್ಮ ಚೋಟಾರಿ. ಚೆನ್ನಾಗಿದೆ. ಆ ಟೋಪಿ ಹಾಕೋಬೇಕು, ಡ್ಯಾನ್ಸ್ ಮುಗಿಯೋರ್ಗು ಹಾಕೋಬೇಕು, ಡ್ಯಾನ್ಸ್ ಮುಗಿದ್ಮೇಲೆ ತೆಗಿಬೇಕು. ಅಲ್ಲೇನಪ್ಪ ತರಲೆ.
Yeah.
ಇದು ಚೆನ್ನಾಗಿದೆ, ಇದು ಬೋ ಚೆನ್ನಾಗಿದೆ, ಬೋ ಚೆನ್ನಾಗಿದೆ. ಓಕೆನಾ ಬಿಚ್ಚನಾ? ಓಕೆ, ಈಗ ಊಟ ಮಾಡು, ಬೇಗ ಬೇಗ ಟ್ಯೂಷನ್ಗೆ ಹೋಗಿವಂತೆ. ಓಕೆನಾ?
ಟ್ಯೂಷನ್ನಿಂದ ಬಂದು
ಟ್ಯೂಷನಿಂದ ಬಂದು ಟ್ಯೂಷನ್ ವರ್ಕ್ ಮಾಡಬೇಕು.
ಟ್ಯೂಷನ್ ಮಾಡಿ ಟ್ಯೂಷನ್ ಮಾಡಿ
ಹಾಂ, ಟ್ಯೂಷನ್ ವರ್ಕ್ ಮಾಡಿ ಮನಿಕೊಬೇಕು.
ಮನ್ಕೊಂಡು ಆಮೇಲೆ
ಆಮೇಲೆ ಬೆಳಗ್ಗೆ ಆಗುತ್ತೆ, ಮತ್ತೆ ಎದ್ದೇಳಬೇಕು.
ಮತ್ತೆ ಎಲ್ಲ
ಮತ್ತೆ ಎದ್ಮೇಲೆ ಮತ್ತೆ ಸ್ಕೂಲ್ಗೆ ಹೋಗಬೇಕು ರೆಡಿಯಾಗಿ.
ಸ್ಕೂಲ್ ಹೋದ್ಮೇಲೆ
ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಸ್ಕೂಲ್ ಮುಗ್ದೋಗುತ್ತೆ.
ಹಾಂ
ಹಾಂ, ಅಷ್ಟೇ ದಿನ ಹಂಗೆ.
ಅಮ್ಮ ನಾಳೆ ಸ್ಕೂಲ್ ಮುಗಿದೋಗುತ್ತೆ.
ಹೌದಾ?
ಹಾಂ,
ಹ್ಞೂ,
ಟ್ಯೂಷನ್ನು ಮುಗಿದೋಗುತ್ತೆ.
ಹೌದಾ?
ಊಟ ಮಾಡಿಸಿ ನಮ್ಮ ಚೋಟನ ಟ್ಯೂಷನಿಗೆ ಕಳಿಸಿದ ಮೇಲೆ ಮಧ್ಯಾಹ್ನ ಬೆಳಗ್ಗೆ ನಾನು ಸಾ ರಸಮ್ ಮಾಡಿದ್ದನ್ನ ಬಿಸಿ ಮಾಡೋದು ಮರ್ತುಬಿಟ್ಟಿದ್ದೆ. ಅದಕ್ಕೋಸ್ಕರ ಮತ್ತೆ ನೆನೆಸ್ಕೊಂಡು ಬಿಸಿ ಮಾಡ್ತಾಯಿದ್ದೀನಿ ಇವಾಗ. ಮತ್ತು ಪಲ್ಯನೂ ಬಿಸಿ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಮಾಡಿಟ್ಬಿಡೋಣ, ಸಂಜೆಗೆ ರಾತ್ರಿಗೆ ಮಜ್ಜಿಗೆ ಬೇಕು, ಅದಕ್ಕೆ ಮಜ್ಜಿಗೆ ಮಾಡಿಟ್ಬಿಡೋಣ. ತ್ರೀ ಡೇಸ್ ಆಯಿತು ಮಜ್ಜಿಗೆ ಮಾಡಿ, ಹಾಗಾಗಿ ಮಜ್ಜಿಗೆ ಮಾಡ್ತಾಯಿದ್ದೆ. ಬಿಸಿಲು ಜಾಸ್ತಿ ಇದ್ದಾಗ ನಮ್ಮನೇಲಿ ಮಜ್ಜಿಗೆ ಬೇಕೇ ಬೇಕು, ಇಲ್ಲಾಂದರೆ ಮಕ್ಕಳಿಗೆಲ್ಲ ಹೀಟಾಗಿ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅದಕ್ಕೆ ನಾನು ಮಜ್ಜಿಗೆ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಏನೇ ಇದ್ದರೂ ಎಲ್ಲ ಮುಂಚೆನೇ ರೆಡಿ ಮಾಡಿಬಿಡ್ತೀನಿ ನಾನು, ಆವಾಗ ಮಾಡ್ಕೊಳಕ್ಕೆ ಹೋಗಲ್ಲ, ಎಲ್ಲೋ ರೇರು. ಪಲ್ಯನೂ ಕೂಡ ಬಿಸಿ ಮಾಡಿ ಅದನ್ನು ಕೂಡ ತೊಳೆದಿಟ್ಬಿಡೋಣ. ಸ್ವಲ್ಪ ಇತ್ತು ಪಲ್ಯ, ಮಧ್ಯಾಹ್ನ ಎಲ್ಲ ಊಟ ಮಾಡಿ ನಾನು ಬರೀ ಪಲ್ಯಗಳು ಇದ್ಬಿಟ್ರೆ ನಾನೇನು ಮಾಡ್ತೀನಿ, ಮಧ್ಯಾಹ್ನ ಸ್ವಲ್ಪ ಹೊಟ್ಟೆ ಹಸೀತು ಅಂದ ತಕ್ಷಣ ನಾನು ಪಲ್ಯನ ತಿನ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಮಿಕ್ಕಿತ್ತು ಅದನ್ನೆಲ್ಲ ಎತ್ತಿಕ್ಕಿ ತೊಳೆಯೋ ಅಂಥದ್ದನ್ನೆಲ್ಲ ಸಿಂಕಲ್ಲಿಟ್ಟು ಏನೇನು ಏನೇನು ಎಲ್ಲೆಲ್ಲಿಗಿಡಬೇಕು ಅದನ್ನೆಲ್ಲ ಸರಿ ಮಾಡಿ ಇಕ್ಕಿ ರೆಡಿ ಮಾಡ್ತಿದ್ದೆ. ನಮ್ಮ ಚೋಟು ಹೋಗ್ತಾನೆ ಟ್ಯೂಷನ್ಗೆ, ಹಿಂಗೋಗಿ ಹಿಂಗೆ ಬಂದುಬಿಡ್ತಾನೆ, ಅಷ್ಟು ಬೇಗ ಮುಗ್ದೋಗ್ಬಿಡುತ್ತೆ ಎರಡು ಅವರು. ನಮ್ಮ ಚೋಟು ಸ್ಕೂಲಿಂದ ಬ್ಯಾಗ್ ತಂದಿರೋದೆಲ್ಲ ಎತ್ತಿಕ್ತಾ ಇದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.